ಕಸ್ಟಮರ್ದು ಹಬ್ಬಕ್ಕ ಹಾಕ್ಯಾರ. ಹಳೆ ಕಸ್ಟಮರ್ ನೋಡ್ರಿ, ಒಂದು ವರ್ಷ ಆಯಿತು ಅವರು ನನ್ನ ಕಡೆನೇ ಹೊಲ್ ಬಟ್ಟೆ ಹೊಲಿಸ್ತಾ ಇದ್ದಾರೆ ಇವರು. ಈ ಥರ ಇವು ತೋರಿಸಿದ್ದೇನಲ್ಲ, ಈ ಥರ ಬಿಳಿ ಜಂಪರ್ ವೈಟ್ ಜಂಪರ್ಕ ಕರಿ ಕೋಟ್ ಕೊಟ್ಟು ಈ ಥರ ಪೈಪಿಂಗ್ ಮಾಡಿಕೊಟ್ಟಿನಲ್ಲ, ಅವರು ಕೊಟ್ಟಾರ ನೋಡ್ರಿ. ಮತ್ತೆ ಬ್ಲೌಸ ಇವೆಲ್ಲ ಇಟ್ಟೋತನ ಕಟ್ ಮಾಡ್ದೆ ರೀ. ಒಂದು ತಾಸು ಆಯ್ತು ರೀ ಇವೆಲ್ಲ ಕಟ್ ಮಾಡಾಕ. ಇವಾಗ ಕಂಪ್ಲೀಟ್ ಮುಗ್ದಾವ್ರಿ. ಇವ ಮೂರು ಬ್ಲೌಸ ಪ್ಲೇನ್ ಬ್ಲೌಸ್ ಅದಾವ್ರಿ, ಆ ಥರ ಬ್ಲೌಸ. ಇದಕ್ಕೇನೈತಿ ಬ್ಲ್ಯಾಕ್ ಐತಿ, ಇದು ಬ್ಲ್ಯಾಕ್ಗೆ ಆ ಥರ ಬಿಳಿ ವೈಟ್ ಪೈಪಿಂಗ್ ಕೊಡತ್ ಹೇಳ್ಯಾರ. ಇವೇನೈತಿ ಹಾಗೆ ಹೊಲಿ ಅಂದಾರ ಇವು ಬ್ಲೌಸ್ಗಳು. ಇವು ಎರಡು ಏನೈತಿ ವರ್ಕ್ ವರ್ಕಿನೂ ಅದಾವ್ರಿ. ಈ ಥರ ತೋಳಿಗೆ ವರ್ಕ್ ಬಂದಾವ ನೋಡ್ರಿ ಇವು. ಅವರು ಮನೆ ಒಳಗಡೆನೆ ಮದ್ವೆ ಐತೆ ಅಂತ ಹೇಳಿ, ಮದ್ವೆ ಐತತ್ರಿ, ಅವು ಫಂಕ್ಷನ್ ಕುಟ್ಕೊಳಕತ್ತ ಇವೆರಡು ಬ್ಲೌಸ್ ಹಾಕ್ಯಾರಿ. ಸೇಮ್ ಬ್ಲೌಸ್ ಅದಾವ್ರಿ, ವರ್ಕಿನೂ ಅದಾವು. ಇದು ಕೂಡ ಹಾಗೆ ಅದಾವ್ರಿ. ಆಸ್ತರ್ ಕೂಡ ಅವರೇ ತೊಗೊಂಡು ಬಂದಿದ್ರಿ. ನನ್ಗೆ ಈಗ ಹೋಗಕ್ಕೆ ಆಗೋದಿಲ್ಲ ರೀ ಅಂದ್ ಅಂದಿದ್ದೆ ರೀ ಅವ್ರ ಮುಂದೆ. ನಾನು ತೊಗೊಂಡು ಬಂದಾರಿ ಅವರೇ ಅಸ್ತ್ರ. ನಾನು ಹೋಗ್ಬೇಕಾದ್ರೆ ಬಿಜಾಪುರಕ್ಕೆ ಹೋಗೇ ತರ್ಬೇಕ್ರಿ. ಇನ್ನು ಒಬ್ರು ಕಸ್ಟಮರ್ ಅದಾವ್ರಿ ಐದು ಬ್ಲೌಸ, ಅವರು ತರ ಅವರು ಕೂಡ ಅಸ್ತ್ರ ನೀವೇ ತೊಗೊಂಡು ಬಂದು ಹೊಲೀರಿ ಅಂತ ಹೇಳಿ ಕೊಟ್ಟು ಹೋಗ್ಯಾರಿ. ತೋರಿಸ್ತೀನಿ ಗಪ್ರಿ ಅವು ಕೂಡ ಬ್ಲೌಸ್ ನಿಮ್ಗೆ. ಎಷ್ಟೆಲ್ಲ ಬ್ಲೌಸ್ ಬಂದಾವ್ರಿ ಈಗ ನೋಡ್ರಿ. ಇವು ಐದು ಬ್ಲೌಸ್. ಇವು ಹೊಸ ಏನೈತಿ ಕಸ್ಟಮರ್ ಅದಾರಿ ನನ್ನ ಕಡೆ, ಹೊಸ ಕಸ್ಟಮರ್ ಅದಾರಿ ಇವರು. ಐದು ಬ್ಲೌಸ್ ಕೊಟ್ಟಾರೆ ಇವರು. ಡಿಸೈನ್ಗಳೆಲ್ಲ ವಾಟ್ಸಪ್ಪಲ್ಲಿ ಕಶ ನನ್ನ ಕಡೆ ಫಸ್ಟ್ ಕಸ್ಟಮರ್ ನೋಡ್ರಿ ಇವ್ರು ಅನ್ಬೋದು. ಐದು ಬ್ಲೌಸ್ ಅದಾವ್ರಿ ಇವು. ಇವಕ್ಕೇನೈತಿ ಒಂದು, ಇದು ಒಂದ್ರಿ, ಇದು ಎರಡು, ಎರಡು, ಇದು ಒಂದು ಮೂರು, ಇವು ಎರಡು ದಡಿ ಬ್ಲೌಸ್ ಅದಾವ್ರಿ. ಇದು ಅವರು ಜಮಖಂಡಿ ಒಳಗಡೆ ಇದ್ರತ್ರಿ. ಈಗ ಒಂದು ಸ್ವಲ್ಪ ಹಳ್ಳಿಗೆ ಬಂದಾರೆ ಸಿಟಿ ಅನ್ನೋರು. ಇವ್ರ ಅಕ್ಕ ನನ್ ಕಳಿಸ್ತಿದ್ರಿ, ಅವರು ನೋಡಿ ಇವ್ರು ಕೊಟ್ಟಾರ. ಈಗ ಇನ್ನ ಸುಮಾರು ಅವ್ರಿ ಹೊಲದ್ ಕೊಡ್ರಿ ಈಗ ಅಂದಾರ. ಇವೆಲ್ಲ ಅಸ್ತ್ರ ತಗೊಂಡ್ ನನ್ನ ಹಳ್ಳಿ ಅಸ್ತ್ರ ಹೋದ್ರ ಬಬಲೇಶ್ವರ ಹೋಗ್ಬೇಕ್ರಿ, ಇಲ್ಲ ಅಂದ್ರ ಬಿಜಾಪುರ ಹೋಗ್ಬೇಕ್ರಿ. ನೋಡ್ತೀವಿ ಇವತ್ತು ಅವ್ವ ಬರ್ತಾರಿ, ಅವ್ವ ಬರ್ತೀನಿ ಅಂದಾರೆ. ಬಂದಂದ್ರ ನಾಳೆ ಅಥವಾ ಒಂದ್ ಸ್ವಲ್ಪ ಬಿಟ್ಟು ಹೋಗಿ ಬರ್ಬೇಕತ್ತೀನ್ರಿ. ಎಲ್ಲ ಅಸ್ತ್ರ ಖಾಲಿ ಆಗ್ಯಾವ್ರಿ. ಹಳೆ ಬ್ಲೌ ಮೊನ್ನೆ ಜಾತ್ರೆಗೆ ಹೊಲ್ದಿದ್ದಿಲ್ಲ, ಗೆನ್ನೂರು ಜಾತ್ರೆ ಅಸ್ತ್ರ ಹೋಗ್ಯಾರ್ರಿ, ಅಸ್ತ್ರ ಕೊಟ್ಟು ಹೋಗ್ಯಾರಿ ಅವರೇ ಮನೆ ಒಳಗಡೆವ. ಇಷ್ಟ ಹೊಲಿ ಅದಾವ ನೋಡ್ರಿ ಸ್ನೇಹಿತರೆ. ಈಗ ಒಂದೆರಡರೆ ಹೋಗುದು ಕ ಇದು ಆಗ್ಯಾವ್ರಿ, ಹೊಂಟಿಲ್ಲ ರೀ. ಅವ್ರ ಕೈಯಾಗಾರ ಕೊಡ್ಬೇಕಂದರಿ. ಅಂಗಡಿ ಅದಕ್ಕ ಅವ್ರು ಹೋಗ್ಬಿಟ್ರಿ ಆರೂವರೆ ಬಸ್ಸಿಗೆ, ಕೊಡಕ್ ಆಗವಲ್ಲಾಗೈತಿ ನೋಡ್ರಿ ಸ್ನೇಹಿತರೆ. ನಾಳೆ ಒಬ್ರ ಅಂದ್ರ ರೀ ಇವತ್ತ ಬರ್ತೀನಿ ಅಂದಾರಿ ಅವ್ವ. ಬಂದಂದ್ರ ನಾಳೆ ಅಥವಾ ನಾಡ್ದ ಹೋಗ್ತೀನಿ. ಇನ್ನ ಅವು ವಸ್ತ್ರ ಅನ್ನೋ ತರ್ಬೇಕ್ರಿ. ಈ ಕಸ್ಟಮರ್ ನೋಡ್ರಿ, ಇವ್ರೊಬ್ರು ಅಂದ ಕಡೆ ಹೊಲಿಸಿದ ತಾಯಮ್ಮ ಇವನ್ನೆಲ್ಲ ನೋಡ್ರಿ ಸ್ನೇಹಿತರೆ. ಈಗ ಹೊಲಿ ಒಂದ್ ಬ್ಲೌಸ ಹೊಲಿ ಎಲ್ಲ ನಿನ್ನೆ ಹೊಲಿಗೆ ಹಾಕ್ಯಾರಿ. ದಿನದಾಗ ಅಂದ್ರ ರೀ ಅವು ಹೊಲಿಗೆ ನಿನ್ನೆ ಸಂಜೆ ಬಟ್ಟಿನ ಬರೀ ತಿಂಗಳ ಹೋತ್ರಿ, ಎರಡು ತಿಂಗಳ ಆಗ ನಾನು ಹೊಲ ಎಲ್ಲ ಸ್ಟಾಕ್ ಆಗ್ಯಾವ್ರಿ. ಇವ ಇನ್ನು ಮತ್ತೆ ಸ್ಟಾರ್ಟ್ ಮಾಡ್ತೀರಿ, ಬಿಡಂಗಿಲ್ಲ ರೀ. ಒಂದ್ ಸ್ವಲ್ಪ ಬ್ಯಾಸ್ಗಿ ಐತಿ. ಒಂದ್ ಪ್ಯಾನ್ ಇಲ್ಲಿ ಪ್ಯಾನ್ ಒಂದ್ ತರ್ಬೇಕಾಗೈತ್ರಿ. ಕೋಲಿ ಒಳಗಡೆನೆ ಪತ್ರಾಸ ಜಳ ಭಾಳ ಸಿಕ್ಕಾಪಟ್ಟೆ ಕಾವಾಗಕತ್ತೈತ್ರಿ. ಅದಕ್ಕೆ ಟೈಮ್ ಬಟ್ಟಿ ಇವಾಗ ಕಡಿಮೆ ಇರ್ತಾರೋ ಗಿರಾಕಿ. ರಾತ್ರಿ ಏನಾನ ಮತ್ತೆ ಹುಡುಗ ಅಡ್ಗಿ ಮಾಡಾಕ್ ಹೋಗ್ಬೇಕು ಈಗ. ಅದಕ್ಕೆ ಮಧ್ಯಾಹ್ನ ಬೇಕಂದ್ರೆ ಮಧ್ಯಾಹ್ನದಾಗ ಸೆಕೆ ರೀ. ಅದ್ರದ್ದು ಒಂದು ಪ್ಯಾನ್ ತಗೊಂಡ್ ಇಲ್ಲಿ ಇತ್ರಿ, ಇಲ್ಲಿದು ಒಯ್ದು ಅಂಗಡ್ಯಾಗ ಅಂಗಡಿ ಒಯ್ದು ಅದಕ್ಕೆ ಮನಿ ಒಳಗ ಅದು ತಗೊಂಡ್ ಬರ್ರಿ ಅನ್ನೋದೈತ್ರಿ. ಬರ್ರಿ ಮುಂದ ಮತ್ತೆ ಕಂಟಿನ್ಯೂ ಮಾಡ್ತೀನಿ ರೀ. ನೋಡಿ ಸ್ನೇಹಿತರೆ, ಇದೊಂದು ಬ್ಲೌಸ್ ಮುಗೀತು ನೋಡ್ರಿ, ಕಂಪ್ಲೀಟ್ ಆಯ್ತು ರೀ. ಹೊಲಿದು ವಿಡಿಯೋ ಮಾಡೋಕ್ಕಾಗಲಿಲ್ಲ ರೀ, ಯಾಕಂದ್ರೆ ನನ್ನ ಮಗ ತೊಗೊಂಡ್ಬಿಟ್ಟಿದ್ರಿ, ನೋಡಕತ್ತಿದ್ದವ. ಹಠ ಮಾಡ್ತಾನ್ರಿ, ಒಂದಿಟ್ಟು ಕೊಡ್ಲಿಕ್ಕಾರ ತೊಗೊಂಡಿದ್ರೆ ಅವನ್ ತೊಗೊಂಡ ಈಗ ಇಟ್ಟು ಹೋಗ್ಯಾನ್ರಿ. ಇನ್ನು ನಾಲ್ಕು ಅದಾವ ನೋಡ್ರಿ, ಕಟ್ ಮಾಡಿದ್ದಾರಲ್ಲ ಇವು ಪ್ಲೇನ ಮೂರು ಬ್ಲೌಸ್ನ್ಯಾಗ ಒಂದು ಹೊಲದೆ ನೋಡ್ರಿ, ಕೇಸರಿ ಕಲರ್ ಹೊಲದೆ ರೀ. ಈ ಗುಲಾಬಿ ಇದೊಂದು ಕರಿದೈತ್ರಿ. ಇನ್ನ ಹೊಲದ್ರ ಇವು ಎರಡು ಆಗ್ತಾವ್ರಿ, ಇವು ಎರಡು ಬ್ಲೌಸ್ ಆಗ್ತಾವ್ರಿ ಹೊಲದ್ರ ಕರೆ. ಮನೆಗೆ ಹೋಗ್ಬೇಕ್ರಿ, ದಗದೈತ್ರಿ. ಅವಂಗಟ್ ಊಟ ಮಾಡಿಸ್ತೀನಿ ರೀ. ಮಧ್ಯಾಹ್ನನ ಆಗಿಬಿಟ್ಟೈತ್ರಿ, ಬಿಸಿಲಾಗೈತಿ, ಮಧ್ಯಾಹ್ನ ಆಗೈತ್ರಿ ಟೈಮ. ಊಟ ಮಾಡಿಸ್ತೀನಿ ರೀ ಅವ್ನಿಗೆ ಒಂದು ಸ್ವಲ್ಪ ಏನಾರ ಮಾಡಿಕೊಟ್ಟು. ಒಂದು ಇದು ಒಂದರೆ ಮುಗೀತು ನೋಡ್ರಿ. ಅವಸರ ಅಷ್ಟು ಅವಸರ ಮಾಡೀನಂದ್ರು ಇದೊಂದು ಆಯ್ತು ರೀ.
ಈಗ ಒಂದೂವರೆ ತಿಂಗಳಾಯ್ತು ರೀ, ಬ್ಯಾಸ್ರನು ಆಗ್ತೈತೆ ರೀ. ಒಮ್ಮೆ ಹೊಲಿಲಾಕ ಕುಂದ್ರ ನಾ ಬಿಟ್ಟು ಬಿಟ್ಟು ಹೊಲಿದಂದ್ರೆ ಹೊಲ್ಕೋತಿದ್ದೀವಿ ಅಂದ್ರೆ ಏನು ಆಗಂಗಿಲ್ಲ ರೀ. ಬಿಟ್ಟು ಬಿಟ್ಟು ಹೊಲಿದಂತ್ರ ಬ್ಯಾಸ್ರ ಬರ್ತೈತೆ ನೋಡ್ರಿ ಹಿಂಗೆ. ಸ್ನೇಹಿತರೆ, ಇದು ಒಂದು ಬ್ಲೌಸ್ ಹೊಲಿಬೇಕಂತ ತೆಗೆದು ಹೋಗ್ತೀನಿ ನೋಡ್ರಿ. ಅದೊಂದು ಕೇಸರಿ ಆಯ್ತು ರೀ. ಈಗ ಇದೊಂದು ಗುಲಾಬಿ ಕಲರ್ ಇದನ್ನೊಂದು ಹೊಲಿಬೇಕತ್ತೀನಿ ರೀ. ನಾವು ಬರವಲ್ಲ ಬರ್ತೀನಿ ಅಂದಾರ, ಮುಂಜಾನೆ ಹಿಡ್ದು ಬರ್ತೀನಂತ ನಾ ತಾರೆ ಕಾಯಕತ್ತಿದೀವಿ ರೀ, ಇನ್ನ ಬಂದೇ ಇಲ್ರಿ. ಅದಕ್ಕೆ ಇದೊಂದು ಮುಗಿಸ್ಬೇಕಂತೇಳಿ ಅನ್ನೋದೈತ್ರಿ ಅವ್ರು ಬರೋದ್ರಾಗನ. ನೋಡ್ತೀನಿ ರೀ ಎಷ್ಟು ಆಗ್ತೈತೆ ಆಗ್ತೈತೆ ರೀ. ಹೊಲಿದಾದ್ರೆ ಹೊಲಿತೀನಿ ರೀ, ಹೊಲಿಲಿಕ್ರ ಸ್ವಲ್ಪ ಕೆವ ಬಂದಂದ್ರೆ ಹೋಗ್ಬಿಡ್ತೀನಿ ರೀ ಮನೆಗೆ. ಬರೀ ಇದೊಂದು ಮುಗಿಸ್ಬೇಕು ಅನ್ನೋದು ಟಾರ್ಗೆಟ್ ಐತ್ರಿ. ಸೆಕೆ ಒಂದು ಸಿಕ್ಕಾಪಟ್ಟೆ ರೀ, ಒಳಗೆ ಭಾಳ ಕಾವು ಆಗ್ತೈತ್ರಿ ಇಲ್ಲಿ ಬಿಸಿಲಿಗೆ. ಪತ್ರಾದಾಗ ಸಿಕ್ಕಾಪಟ್ಟೆ ಕಾವು ರೀ, ಬೆವ್ರೇನ ಬೆವ್ರಿ ಅಷ್ಟು. ನೋಡ್ರಿ ಯಾವ ಥರ ಆಗಾಕತ್ತೈತ್ರಿ ನನ್ನ ಮುಖ, ಬಾಯಿ ಎಲ್ಲ ಉರ್ಬಾಕಿ ಆದಂಗೆ ಆಗಿಬಿಟ್ಟಾವ್ರಿ. ಎರಡು ದಿನ ಆಯಿತು ಬಟ್ಟೆ ಹೊಲಿಯಾಕತ್ತೀನಿ ರೀ. ಮತ್ತು ಸ್ಟಾರ್ಟ್ ರೀ ನನಗೆ ಹೀಟ್ ಆದಂಗೆ ಆಗಿ ಏನು ಮಾ ಏನು ಬರ್ತೈತಿ ಹೋಗ್ತೈತಿ ರೀ, ಏನು ಆಗಂಗಿಲ್ಲ ರೀ. ತಲೆ ಕೆಡ್ಸ್ಕೊಳಂಗಿಲ್ಲ ರೀ ನನ್ನ ಆರೋಗ್ಯದಂತ್ರ, ತಲೆ ಕೆಡ್ಸ್ಕೊಳಂಗಿಲ್ಲ ರೀ. ನಂದು ಕಂಟಿನ್ಯೂ ಇದ್ದಿದ್ದ ರೀ ಇದು, ಗುಣ ಆಗೋದಂತ ಅದು ಚಾನ್ಸೇ ಇಲ್ಲ ರೀ. ಅದಕ್ಕೆ ಕೆಲಸ ಬಿಟ್ರೆ ನಡೆಯಂಗಿಲ್ಲ ನೋಡ್ರಿ, ಮಾಡಾಕತ್ತೀನಿ ರೀ. ಬರೀ ಇದೊಂದು ಬ್ಲೌಸ್ ಮುಗಿಸ್ತೀನಿ ರೀ. ನೋಡಿ ಸ್ನೇಹಿತರೆ, ಇದು ಒಂದು ಬ್ಲೌಸ ಮುಗಿಲ ಮುಗೀತು ನೋಡ್ರಿ. ಅವ್ವ ಬಂದಾರಿ, ಅವ್ವ ಬಂದಾರಿ. ಕಾಲು ಒಂದು ಸ್ವಲ್ಪ ಗಾಡಿ ಮ್ಯಾಗ ಕೂತ್ ಬರೋಣ ನೋವು ಆದಂಗೆ ಆಗೈತೆ ಏನೋ ರೀ. ಕ್ರೀಮ್ ಕೊಟ್ಟಾರತ್ರಿ, ಮತ್ತು ಬೇರೆ ಕಡೆ ತೋರ್ಸ್ಯಾರೆ. ಅದೊಂದು ಸ್ವಲ್ಪ ಹಸಿ ತದ್ಗತ್ಲೆ ಆಗೈತ್ರಿ. ಅವ್ವ ಹೀಟ್ ಆಗ ನಾವು ಸ್ವಲ್ಪ ಇದು ಆಗ್ತೈತಿ. ಎಲ್ಲಿ ಕೂತ ನೋಡ್ರಿ ನಮ್ಮವ್ವ, ಅದಕ್ಕೆ ಕಾಲಿಗೆ ಹಚ್ಕೊಳಕತ್ತಾರೆ. ಅದು ಚುಟ್ಟು ಚುಟ್ಟು ಮಾಡಾಕತ್ತಾನ. ಅಲ್ಲೇ ಕುರ್ಚಿ ಹಾಕಿ ಕೊಟ್ಟಿರಿ, ಬಂದು ಕೂತರಿ. ನವ್ವನ ಕರ್ಕೊಂಡು ಮನೆಗೆ ಹೋಗ್ಬೇಕು ನೋಡ್ರಿ. ವಿಡಿಯೋ ಮಾಡೋದಾಗ್ತೈತೆ ಏನಿಲ್ಲೋ ಗೊತ್ತಿಲ್ಲ ರೀ. ನಾಳೆ ವಿಡಿಯೋದಾಗ ಏನ ಇದನ್ನ ಮಿಕ್ಸ್ ಮಾಡಿ ಅಪ್ಲೋಡ್ ಮಾಡ್ತೀನೋ ಗೊತ್ತಿಲ್ಲ ನೋಡ್ರಿ. ಚೀಲ ತೊಗೊಂಬಂದಾರ, ಅಲ್ಲೇ ಇಟ್ಟೀನಿ ರೀ ಅವ್ವಂದು. ನನ್ನ ಮಗ ನೋಡ್ರಿ ನೀರು ಕೊಟ್ಟ ಆಯಿಗೆ ನೀರು ಕೊಟ್ಟು ಅಲ್ಲೇ ಒಂದು ಸ್ವಲ್ಪ ನೀರೇನ ಮನೆಗೇನು ಬರಲಿಲ್ಲ ರೀ ಬರೋಣ, ಅಲ್ಲೇ ಜ್ಯೂಸ್ ಕೊಟ್ಟಿವ್ರಿ ಅಂದಿಟ್ಟು ಕುಡಿದ್ರಿ. ಕುಡಿದು ಒಂದು ಸ್ವಲ್ಪ ಅಲ್ಲೇ ಕೂತಾರೆ.
ಅವ್ವ ಬರಾನ ವಿಡಿಯೋ ವಿಡಿಯೋ ಮಾಡೋದು ಬಂದ್ ಮಾಡ್ದಕ್ಕೆ ಇವಾಗ ಸ್ಟಾರ್ಟ್ ಮಾಡಿ ನೋಡ್ರಿ.
ಬಟ್ಟೆ ಪೂರ ಅದು ಬ್ಲೌಸ್ ಮುಗೀತ್ರಿ, ನಾ ಹೋಗ್ತೀನಿ ರೀ. ನವ್ವನ ಕರ್ಕೊಂಡು ಕಿಲೀಟ್ ಹೋಗ್ಯಾರ, ಇಲ್ಲಿ ಮನೆಗೆ ಹೋಗ್ತೀನಿ ನೋಡ್ರಿ.
ಮತ್ತೆ ಇಟ್ಟುತನ ಎಲ್ಲಾರ್ದು ಜಳಕ ಆಯ್ತ್ರಿ. ಒಟ್ಟು ನೀರು ಕಾಯ್ಸಿ ಕೊಟ್ಟೆ, ಜಳಕ ಮಾಡ್ರು, ಚಾ ಬ್ರೆಡ ತಿಂದ್ರಿ. ಸ್ವಲ್ಪ ಅವಲಕ್ಕಿ ಮಾಡಿದ್ದೆ, ಅವಲಕ್ಕಿ ಮಾಡೀನಿ, ಅವಲಕ್ಕಿನೂ ನಾಷ್ಟ ಮಾಡ್ಯಾರ. ಈಗ ಮತ್ತು ರೊಟ್ಟಿ ಮಾಡಿ ನೋಡ್ರಿ, ಇಷ್ಟ ರೊಟ್ಟಿ ಮಾಡೀನ್ರಿ. ಇದೊಂದು ಸ್ವಲ್ಪ ರೊಟ್ಟಿ ಹತ್ತಿತ್ರಿ, ರೊಟ್ಟಿ ಮಾಡೀನ್ರಿ. ಮತ್ತು ಇದು ರೀ ಕ್ಯಾಬೇಜ್ ಪಲ್ಯ ಮಾಡ್ಬೇಕಂತೇಳಿ ಈ ಒಲಿ ಮ್ಯಾಗ ಕ್ಯಾಬೇಜ್ ಹುರ್ಕೊಳಕತ್ತೀನಿ ನೋಡ್ರಿ. ಇಲ್ಲಿ ಕ್ಯಾಬೇಜ್ ಹುರ್ಕೊಳಕತ್ತೀನಿ ರೀ. ಅದೇ ಕಿಚ್ಚಿನ ಮ್ಯಾಗ ತೆಮಿ ಕಾದಿತ್ತಲ್ಲ.
ಅದ್ರಾಗ ಕ್ಯಾಬೇಜ್ ಹುರ್ಕೊಳಕತ್ತೀನಿ ನೋಡ್ರಿ. ವಿಡಿಯೋ ಕಂಟಿನ್ಯೂ ನೋಡಿದ್ರೆ ಗೊತ್ತಾಗ್ತದೆ, ಎರಡು ದಿನದ ವಿಡಿಯೋ ಮಿಕ್ಸ್ ಆಗೈತೆ ನೋಡ್ರಿ ಇದು. ಅವ ಬರೋಣ ರಾತ್ರಿ ಏನು ವಿಡಿಯೋನೇ ಮಾಡೋಕ್ಕಾಗಲಿಲ್ಲ ರೀ. ಅವತ್ತು ಅಡ್ಗೆ ಮಾಡೋದು ಇದು ಮಾಡೋದು ಒಂಥರ ಖುಷಿ ಆದಂಗೆ ಆತ್ರಿ. ಅವ ಬರಾನ ವಿಡಿಯೋ ಅಲ್ಲಿಗೆ ಅದು ಬ್ಲೌಸ್ ಮುಗಿಸಿ ಮನೆಗೆ ಬಂದು ಅವಾಗ ಚಹಾ ಮಾಡಿಕೊಟ್ಟು ಮತ್ತು ರಾತ್ರಿ ಅಡ್ಗೆ ಮಾಡಿದ್ರಿ. ಅಡ್ಗೆ ಮಾಡೋಣ ವಿಡಿಯೋ ಮಾಡ್ಕೊಳಕ್ಕಾಗಲಿಲ್ಲ. ಈ ವಿಡಿಯೋನ ಈಗ ಮತ್ತೆ ಮುಂಜಾನೆ ಕಂಟಿನ್ಯೂ ಮಾಡಿ ನೋಡ್ರಿ. ನಾ ಒಗ್ಯಾನ ಬಾಂಡೆ ಸ್ವಲ್ಪ ಅದಾವ್ರಿ, ನಾಷ್ಟ ಮಾಡಿದ್ದು, ರೊಟ್ಟಿ ಮಾಡಿದ್ದು, ಚಾದು ಅದು ಎಲ್ಲ ರೀ. ಅವು ಇನ್ನು ಊಟ ಮಾಡ್ರಂದ್ರೆ ಮತ್ತೆ ಅಷ್ಟು ಎಲ್ಲ ಗೋಳೆ ಮಾಡಿಸಿ ಒಗ್ಯಾನ ಬಾಂಡೆ ಮಾಡ್ತೀನಿ ರೀ. ಬಟ್ಟೆ ಹೊಲಿಯಕ್ಕಿದ್ದೀನಿ ರೀ ಇವತ್ತು. ಬಟ್ಟೆ ಹೊಲಿದೇನೆ ಇವತ್ತಿನ ವಿಡಿಯೋ. ಇದನ್ನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತು ಕಂಟಿನ್ಯೂ ಇವತ್ತಿನ ರುಟೀನ ಮತ್ತೆ ಚಾಲು ಮಾಡ್ತೀನಿ ನೋಡಿ ಸ್ನೇಹಿತರೆ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಇಷ್ಟೊತ್ತನ ನೋಡಿದಂಥ ನನ್ನ ಯೂಟ್ಯೂಬ್ ಎಲ್ಲ ಫ್ರೆಂಡ್ಸು ಅಥವಾ ಫ್ಯಾಮಿಲಿ ಅನ್ಬೋದು ಎಲ್ಲರಿಗೂ ಧನ್ಯವಾದಗಳು ನೋಡಿರಿ. ಅದೊಂದು ಟೊಮೆಟೊ ಇದು ಉಳ್ಳಾಗಡ್ಡಿ ಹೋಳಿ ಇಟ್ಕೊಂಡಿದ್ರೆ ಕ್ಯಾಬೇಜ್ ಪಲ್ಯ ಮಾಡಾಕ ಟೊಮೆಟೊ ಕೆಳಗಿಟ್ಟು ಹೋಗ್ಯಾರ. ಇಲ್ಲಿ ಒಳಗಿದ್ದು ರೀ ಟೊಮೆಟೊ ತೊಗೊಂಬಂದು ಕೂಡ ನನ್ನ ಮಗ ಟೊಮೆಟೊ ಅಲ್ಲಿ ತಳಗಿಟ್ಟು ಹೋಗ್ಯಾನ್ರೆ. ಇದನ್ನ ವಿಡಿಯೋ ಏನು ಮಾಡ್ತೀನಿ ನೋಡ್ರಿ, ಇದಷ್ಟು ಪಲ್ಯ ಮಾಡ್ತೀನಿ ರೀ.